ಪ್ರಿಯ ವೀಕ್ಷಕರೇ, ಇವಾಗ ನಾನಿದ್ದೀನಿ ಮದ್ದೂರಿನ ಮಹಾವೀರ ಚಿತ್ರಮಂದಿರದ ಮುಂದೆ. ಇಲ್ಲಿ ಡಿ ಬಾಸ್ ರವರ the devil ಚಿತ್ರ ಬಿಡುಗಡೆಯಾಗಿದೆ. ಇಡೀ ಥಿಯೇಟರ್ ಅಭಿಮಾನಿಗಳ ಫ್ಲೆಕ್ಸ್ಗಳಿಂದ, ದರ್ಶನ್ ರವರ ಫ್ಲೆಕ್ಸ್ ಕಟೌಟ್ಗಳಿಂದ ತುಂಬೆ ಹೋಗಿದೆ ಅಂತ ಹೇಳ್ಬೋದು. ಮದ್ದೂರಿನ ಡಿ ಬಾಸ್ ಅಭಿಮಾನಿಗಳು ಅಷ್ಟರ ಮಟ್ಟಿಗೆ ಇಲ್ಲಿ ಶೃಂಗಾರವನ್ನ ಮಾಡಿದ್ದಾರೆ. ಬನ್ನಿ, ಡಿ ಬಾಸ್ ಅಭಿಮಾನಿಗಳನ್ನ ಮಾತಾಡ್ಸೋಣ.
ಏನೇ ಮಾಡ್ಲಿ, ಒಂದ್ಸಲಿ ಇದೊಂದ್ ವಿಡಿಯೋ ತೋರಿಸ್ಬಿಡಿ ಅವ್ರಿಗೆ ಅಷ್ಟೇ.
ಒಂದ್ ವಿಡಿಯೋ ತೋರ್ಸ್ಬಿಡಿ.
ಯಾ ನೋಡಿ, ನಾನು ಮೊನ್ನೆ ನನ್ ಚಾನಲ್ ಅಲ್ಲೇ ವಿಡಿಯೋ ಮಾಡಿ ಹಾಕಿದ್ದೀನಿ.
ತಾಕತ್ತಿದ್ರೆ ದಯವಿಟ್ಟು ಕಟ್ಟಾಗಿ ಸರ್.
ಮೊನ್ನೆನೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಮಾಧ್ಯಮದಲ್ಲಿ ಬಂದಿರೋದು ಸುಳ್ಳು. TV5 ಅವ್ರು ಮಾತ್ರ ಕರೆಕ್ಟ್ ಆಗಿ ರಿಯಾಲಿಟಿ ಚೆಕ್ ಮಾಡಿ ಅಲ್ಲಿ ಯಾವುದೇ ಒಂದು ಇದು ನಡೆದಿಲ್ಲ ಅನ್ನೋದನ್ನ ಅವ್ರು ಪ್ರೂವ್ ಮಾಡಿದ್ದಾರೆ. ಇವೆಲ್ಲ ಗೆಲ್ಲಿಸ್ಲೇಬೇಕು.
ತಲುಪುತ್ತೆ ಸರ್.
ಮನೆ ಮನೆ ಪ್ರಚಾರ ಮಾಡಿ. ಮಾಧ್ಯಮಗಳಂತೂ ಖಂಡಿತ ಇದಕ್ಕೆ ಸಪೋರ್ಟ್ ಮಾಡಲ್ಲ. ಮನೆ ಮನೆ ಪ್ರಚಾರ ಆಗ್ಬೇಕು, ಅಭಿಮಾನಿಗಳೇ ಪ್ರಚಾರ ಆಗ್ಬೇಕು.
ಆಲ್ರೆಡಿ ಪ್ರಚಾರ ಆಗಿದ್ಕೆ ಇವತ್ತಿನ ಶೋ 3 ದಿವಸ ಮುಂದಾಗೆ ಸೋಲ್ಡ್ ಔಟ್ ಆಗಿದೆ ಟಿಕೆಟ್.
ದರ್ಶನ್ ಅವ್ರನ್ನ ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಸರ್, ದರ್ಶನ್ ಅವ್ರನ್ನ ಯಾವತ್ತೂ ಜನ, ಕರ್ನಾಟಕ ಜನ ಮನೆ ಮಗನ್ ತರ ತಗೊಂಡಿದ್ದಾರೆ ಸರ್. ಯಾವತ್ತು ಅವ್ರನ್ನ ಹೊರಗಿನವ್ರ ತರ, ಈಗ ಏನೋ ಒಂದ್ ಕೆಟ್ಟ ಘಟನೆ ನಡೀತು, ಆದ್ರೂ ನಾವು ಕೈ ಬಿಟ್ಟಿಲ್ಲ.
ಅಲ್ಲಿ.
ಕೆಟ್ಟದ್ದಾಗ್ಲಿ ಒಳ್ಳೇದಾಗ್ಲಿ ಯಾವಾಗ್ಲೂ ಅವ್ರ ಜೊತೆಲಿ ಸರ್. ನಮ್ ಕಡೆ ಉಸಿರಿರೋ ತನಕ ಅವ್ರ ಮನೆ ಬಾಗ್ಲಲ್ಲಿ ನಾವ್ ಇರ್ತೀವಿ.
ಖಂಡಿತ ದರ್ಶನ್ ಹೊರಗಡೆ ಬಂದೇ ಬರ್ತಾರೆ. ಆ ಕಾಲ ಬಂದೇ ಬರುತ್ತೆ. ಜೈ ಜೈ. ಡೈಲಾಗ್ ಹೇಳ್ಬೋದಾ?
ಆರೆ ಹೋಗ್ತಾ ಇದ್ರೆ ಏರಿಯಾ ಮಾತ್ರ ಸೌಂಡ್ ಮಾಡುತ್ತೆ.
ಡೈಲಾಗ್ ಹೇಳ್ಬೋದಾ ಸರ್?
ನಮ್ ಬಾಸ್ ಹೊರಗಡೆ ಬಂದ್ರೆ ಇಡೀ ಕರ್ನಾಟಕದಲ್ಲಿ ಸೌಂಡ್ ಮಾಡುತ್ತೆ.
ಹೇಳೋಣ ಇನ್ನೊಂದ್ಸರಿ.
RX ಹೋಯ್ತಾ ಇದ್ರೆ ಇಡೀ ಏರಿಯಾ ಮಾತ್ರ ಸೌಂಡ್ ಮಾಡುತ್ತೆ. ಅದೇ ನಮ್ ಬಾಸ್ ಹೊರಗಡೆ ಬಂದ್ರೆ
ವೀಕ್ಷಕರೇ, ಈಗ ನೀವು ನೋಡ್ತಾ ಇದ್ದೀರಲ್ವಾ, ಕಂಪ್ಲೀಟ್ ಥಿಯೇಟರ್ ಅಭಿಮಾನಿಗಳ ಫ್ಲೆಕ್ಸ್ಗಳಿಂದ ಮುಚ್ಚೋಗಿದೆ. ಇಲ್ಲಿ ನೋಡಿ, ಡಿ ಬಾಸ್ ಅವರ ದೊಡ್ಡ ಕಟೌಟನ್ನು ಕೂಡ ಹಾಕಿದ್ದಾರೆ. ನಾನು ಥಿಯೇಟರ್ ಹತ್ರ ಬಂದು ಏನಾರು ಟಿಕೆಟ್ ಸಿಗುತ್ತಾ ಅಂತ ಟ್ರಿಪ್ನೆ ಸುಮ್ಮನೆ ಕೇಳಿದೆ. ಇವ್ರು ಹೇಳ್ತಾ ಇದ್ದಾರೆ 3 ದಿವಸದ ಎಲ್ಲ ಶೋಗಳು ಕಂಪ್ಲೀಟ್ ಸೋಲ್ಡ್ ಔಟ್ ಆಗಿದೆ ಟಿಕೆಟ್ಗಳು ಅಂತ. ಆಲ್ರೆಡಿ ಇಲ್ಲಿ ಚಿತ್ರಮಂದಿರ ತುಂಬಿದೆ, ಹೌಸ್ಫುಲ್ ಅಂತ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ದಾರೆ. ಇದು 3 ದಿವಸ ಹಾಗೇ ಇರುತ್ತೆ. ಮತ್ತೆ ಈ ಕಡೆ ಬಂದಂಥ ಚಿತ್ರವನ್ನು ವೀಕ್ಷಿಸಲು ಬಂದಂಥ ಕಲಾಭಿಮಾನಿಗಳಿಗೆ, ಚಿತ್ರ ರಸಿಕರಿಗೆ, ಡಿ ಬಾಸ್ ಅಭಿಮಾನಿಗಳಿಗೆ ಇಲ್ಲಿನ ಡಿ ಬಾಸ್ ಅಭಿಮಾನಿಗಳ ಸಂಘದ ಪದಾಧಿಕಾರಿಗಳು ತಿಂಡಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಬಾದಾಮಿ ಹಾಲು ಕೂಡ ಪ್ರತಿಯೊಬ್ಬರಿಗೂ ಕೂಡ ವಿತರಣೆಯನ್ನು ಮಾಡ್ತಾ ಇದ್ರು. ಪದಾಧಿಕಾರಿಗಳು ಹೇಳ್ತಾ ಇದ್ರು, ಇವತ್ತು ರಾತ್ರಿ ವೀರಗಾಸೆ ಕುಣಿತ ದೇವರ ಉತ್ಸವ ಕೂಡ ಇದೆ, ರಾತ್ರಿ ಬನ್ನಿ ಅಂತ ಕೂಡ ಹೇಳಿದ್ರು. ಸಾಧ್ಯ ಅವರು ನಾನು ಮತ್ತೆ ರಾತ್ರಿ ಹೋಗಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಕ್ರೇಜ್ ಇದೆ, ತುಂಬ ಕ್ರೇಜ್ ಇದೆ. ಮದ್ದೂರು, ಮಂಡ್ಯ ಜಿಲ್ಲೆಯಲ್ಲಂತೂ ಡಿ ಬಾಸ್ಗೆ ಇರುವಷ್ಟು ಫ್ಯಾನ್ಸು ಬಹುಶಃ ಎಲ್ಲೂ ಇಲ್ವೇನೋ. ದೇವರಂತೆ ಇಲ್ಲಿ ಡಿ ಬಾಸ್ ಅವ್ರನ್ನ ನೋಡ್ತಾರೆ. ದಯವಿಟ್ಟು ಎಲ್ಲರೂ ಚಿತ್ರ ನೋಡಿ, ಚಿತ್ರವನ್ನು ಗೆಲ್ಲಿಸಿ ಅಂತ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತೀನಿ.
ಟೀ ಶರ್ಟ್ ಹಾಕೊಂಡು.